ಮದ್ದೂರಿನ ಗಣೇಶ ವಿಸರ್ಜನೆ ವೇಳೆ ಹಿಂದೂಗಳ ಮೇಲೆ ದಾಳಿ ಮಾಡಿರುವುದನ್ನು ವಿರೋಧಿಸಿ BJP ವತಿಯಿಂದ ಕಾರ್ಯಕರ್ತರು ಮಳವಳ್ಳಿ ಪಟ್ಟಣದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ಇನ್ನು BJP ಅಧ್ಯಕ್ಷ ಕೃಷ್ಣ ನೇತೃತ್ವದಲ್ಲಿ ಮಳವಳ್ಳಿ ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದಿಂದ ಹೋರಾಟ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗುತ್ತಾ ಪ್ರಮುಖ ಬೀದಿಗಳ ಮೂಲಕ ತಾಲೂಕು ಕಚೇರಿಗೆ ಜಮಾಯಿಸಿದರು. ಇನ್ನು ಈ ವೇಳೆ ರಾಜ್ಯ ಫಲಾನುಭವಿಗಳ ಪ್ರಕೋಷ್ಠ ರಾಜ್ಯ ಸಮಿತಿ ಸದಸ್ಯ ಮಧು ಗಂಗಾಧರ್ ಮಾತನಾಡಿ, ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡಿರೋದು ಖಂಡನೀಯವಾಗಿದೆ. ಆರೋಪಿಗಳನ್ನ ಶೀಘ್ರವೇ ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕು. ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಯುತ್ತಿರೋದು ರಾಜ್ಯ ಸರ್ಕಾರಕ್ಕೆ ಕಣ್ಣು ಕಾಣಿಸ್ತಾ ಇಲ್ವಾ? ಕಣ್ಣು ಮುಚ್ಚಿ ಕುಳಿತಿದ್ಯಾ ರಾಜ್ಯ ಸರ್ಕಾರ ಎಂದು ಆರೋಪಿಸಿದ್ರು. ಇನ್ನು ಇದೇ ರೀತಿ ಮುಂದುವರೆದರೆ ಹಿಂದೂಗಳು ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕಾಗುತ್ತೆ ಎಂದು ಎಚ್ಚರಿಕೆಯನ್ನ ಕೂಡ ನೀಡಿದ್ರು.
ಹಿಂದೂ ಪರ ಸಂಘಟನೆಗಳಿಗೆ, ಹಿಂದೂ ಪರ ಸಂಘಟನೆಗಳಿಗೆ ಬಲೋ ಭಾರತ್ ಮಾತಾ ಕಿ.
ಮತಾಂಧ ಕಾಂಗ್ರೆಸ್ ಸರ್ಕಾರಕ್ಕೆ, ಮತಾಂಧ ಕಾಂಗ್ರೆಸ್. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ಒಂದೇ ಒಂದೇ ಬಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಬಲೋ ಭಾರತ್ ಮಾತಾ ಕಿ. ಗಣೇಶನ ಮೇಲೆ ಹಲ್ಲೆ ಮಾಡಿರುವ ಎಲ್ಲ ಭಯೋತ್ಪಾದಕರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು, ಕಠಿಣ ಶಿಕ್ಷೆ ವಿಧಿಸಬೇಕು, ವಿಧಿಸಬೇಕು. ಬಲೋ ಭಾರತ್ ಮಾತಾ ಕಿ.
ನಿನ್ನೆ ಮೊನ್ನೆ ನಡೆದಂಥ ನಮ್ಮ ಪಕ್ಕದ ತಾಲೂಕಿನಾದ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ, ನಮ್ಮ ಹಿಂದೂ ದೇವರಾದ ಗಣೇಶನ ವಿಸರ್ಜನೆ ವೇಳೆ ಅತಿ ಅಹಿತಕರ ಘಟನೆ ನಡೆದಿದೆ. ಮುಸಲ್ಮಾನರು ತಮ್ಮ ಮಸೀದಿಯಿಂದ ಕಲ್ಲನ್ನು ಪೂರ್ಣ ಏನು ಬದಲಾಗಿ ಎಲ್ಲ ಜೋಡಿಸ್ಕೊಂಡು ಅದನ್ನು ಪೂ ಏನು ಪ್ಲಾನ್ ಮಾಡಿ ಈ ಥರ ಮಾಡ್ತಕ್ಕಂಥದ್ದು ಈ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಇಡೀ ಇಂಡಿಯಾದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಯಾವ ಯಾವ ಹಿಂದೂಗಳಿದ್ದಾರೆ, ಎಲ್ಲ ಹಿಂದೂಗಳು ಎಚ್ಚೆತ್ಕೋಬೇಕಾಗಿದೆ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ? ನಾವು ಭಾರತದಲ್ಲಿ ಹುಟ್ಟಿ ಹಿಂದೂಗಳಾಗಿಟ್ಟು ಹಿಂದೂ ದೇಶದಲ್ಲಿ ನಾವು ನಮ್ಮ ಒಂದು ಆರಾಧ್ಯ ದೈವಗಳನ್ನ ಪೂಜಿಸೋಕ್ಕಾಗ್ತಾ ಇಲ್ಲ, ನಾವು ಮೆರವಣಿಗೆ ಮಾಡೋಕ್ಕಾಗ್ತಿಲ್ಲ. ಅಂದರೆ ಮೆರವಣಿಗೆಗೆ ಪರ್ಮಿಷನ್ ತಗೋಬೇಕು, ಪ್ರತಿಯೊಂದಕ್ಕೂ ಒಂದು ಪರ್ಮಿಷನ್ ತಗೊಂಡು ಮಾಡಬೇಕು ಅಂತ ಹೇಳಿದ್ರೆ ನಾವು ಇಂಡಿಯಾದಲ್ಲಿದ್ದೀವೋ ಇಲ್ಲ ಪಾಕಿಸ್ತಾನದಿದ್ದೀವೋ ಅಂತ ನಮಗೆ ಒಂದು ಭಯ ಉದ್ಭವ ಆಗ್ತಿದೆ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಹಿಂದೂಗಳು ನಮ್ಮ ರಾಷ್ಟ್ರದಲ್ಲಿ ಬದುಕೋದು ಹೆಂಗೆ? ನಾವು ಈಗಲಾದ್ರೂ ನಮ್ಮ ಹಿಂದೂಗಳು ಎಚ್ಚೆತ್ಕೋಬೇಕು. ಅದು ಒಂದು ಸರ್ಕಾರ ಇದೆ, ಆ ಸರ್ಕಾರದಲ್ಲಿ ಇಂಟೆಲಿಜೆಂಟ್ ರಿಪೋರ್ಟ್ ತಗೊಳ್ದೇನೆ ಒಂದು ಪ್ರೀ ಪ್ಲಾನ್ ಇಂದಾನೆ ಅವರು ಪೊಲೀಸು ಒಂದು ರಕ್ಷಣೆ ಕೊಟ್ಟಿಲ್ಲ ಇವತ್ತು ಮದ್ದೂರಲ್ಲಿ.